ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಅಭ್ಯರ್ಥಿ ಬಿ ಕೆ ಹರಿಪ್ರಸಾದ್ ಅವರಿಗೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಬ್ರಾಹ್ಮಣ ಸಂಘ ಬೆಂಬಲ ಸೂಚಿಸಿದೆ ಎನ್ನುವ ಸುದ್ದಿ ಇಂದು ಹರಿದಾಡಿದೆ. ಈ ಸುದ್ದಿಗೆ ಸಂಬಂಧಿಸಿದಂತೆ ಪದ್ಮನಾಭನಗರ ಬ್ರಾಹ್ಮಣ ಸಭಾದ ಪದಾಧಿಕಾರಿಗಳು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಬನಗಿರಿ ಗಣೇಶ ದೇವಸ್ಥಾನದಲ್ಲಿ ಬೆಂಬಲ ಸೂಚಿಸುತ್ತಿದ್ದೇವೆ ಎಂದು ತಿಳಿಸದೆ ದಂಪತಿಗಳ ಪೂಜೆಗೆ ಕರೆದು ಅಲ್ಲಿಂದ ತಪ್ಪು ಮಾಹಿತಿಯನ್ನು ನೀಡುವುದರ ಮೂಲಕವಾಗಿ ವಿಪ್ರಬಂಧುಗಳಲ್ಲಿ ಭಿನ್ನಾಭಿಪ್ರಾಯ ಮೂಡುವಂತೆ ಕೆಲ ಗಿಡಿ ಭಿನ್ನಾಭಿಪ್ರಾಯ ಮೂಡುವಂತೆ ಕೆಲ ಕಿಡಿಗೇಡಿಗಳು ಕೃತ್ಯ ನಡೆಸಿದ್ದಾರೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅಲ್ಲಿ ಆಗಿದ್ದಾದರೂ ಏನು ಎನ್ನುವ ಕುರಿತಂತೆ ಸಣ್ಣ ಚಿತ್ರಣ.
ಕರೆದ್ರು, ಹೆಂಡ್ತಿನೂ ಕರ್ಕೊಂಡ್ರು, ಜೊತೆಲಿ ಬಂದರು, ಬನಗೇರಿ ದೇವಸ್ಥಾನದಲ್ಲಿ ಸೇರಿದ್ರು. ಆದರೆ ಈ ಬನಗೇರಿ ದೇವಸ್ಥಾನದಲ್ಲಿ ಸೇರಿದಾಗ ಏನಾಯಿತು ಅಂತ ಹೇಳಿದ್ರೆ, ಮೊದಲು ಕಾಂಗ್ರೆಸ್ ಲೀಡರ್ಸ್ ಯಾರು ಮಾತಾಡಬೇಕು ಅಂತ ಕರೆಸಿದ್ರು ಅವ್ರು ಕಾಣಿಸ್ಕೊಳ್ಳಿಲ್ಲ. ಅಲ್ಲಿ ಬರೀ ಬಂದಿರತಕ್ಕಂಥ ಪುರೋಹಿತ ವರ್ಗದವ್ರು ಮಾತ್ರ ಕಾಣಿಸ್ಕೊಂಡ್ರು. ಅವ್ರನ್ನೆಲ್ಲ ಕೂಡಿಸಿ ಅದ್ರ ಜೊತೆಗೆ ಏನು ಮಾಡೋದು ಅಂದರೆ ಬೇರೆ ಅವ್ರನ್ನ ಕರೆಸಿ ಅವ್ರಿಗೆಲ್ಲ ವಿಭೂತಿ ಹಚ್ಚಿ ಅವ್ರನ್ನೂ ಕೂಡ ಅವ್ರ ಮಧ್ಯ ಮಧ್ಯ ತೂಸಿದ್ರು. ಈ ಘಟನೆ ನಡೆದ ಮೇಲೆ ಏನಾಯಿತು, ಇವರೆಲ್ಲ ಬಂದರು, ಮಂತ್ರಘೋಷ ಶುರು ಮಾಡಬೇಕು. ಆಮೇಲಿಂದ ಅವರೇನು ಮಾಡಿದ್ರು, ಅದಕ್ಕೆ ಮೊದಲು ಆ ಒಂದು ದೇವತಾ ಪ್ರಾರ್ಥನೆ ಇದು ಆದಮೇಲೆ ಅವರೇನು ಮಾಡಿದ್ರು, ಭಾಷಣ ಶುರು ಮಾಡಿದ್ರು. ನಾವು ಈ ಥರ ಕಾಂಗ್ರೆಸ್ಸಿಂದ ವತಿಯಿಂದ ಮಾಡ್ತಾ ಇದ್ದೀವಿ, ನೀವೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ಸಿಗೇನೇ ಬೆಂಬಲ ಸೂಚಿಸಬೇಕು, ಕೊಡಬೇಕು ಓಟ್ನ ಅನ್ನೋ ಮಾತನ್ನು ಹೇಳಿದ್ರು. ಆಗ ಇವರೆಲ್ಲರಿಗೂ ಬಹಳ ಕೋಪ ಬಂದು ಎಲ್ಲರೂ ಎದ್ದು ಹೊರಟ್ಬಿಟ್ರು. ಹೊರಟು ಮೋದಿ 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 ಅಂತ ಹೇಳಿ ಕಿರ್ಚ್ಕೊಂಡ್ರು. ಅದು ಇವತ್ತಿನ ದಿವಸ ಎಲ್ಲ ಮೊಬೈಲ್ನಲ್ಲಿ ಎಲ್ಲರೂ ನೋಡಿರ್ಬೋದು. ಅದನ್ನ ಘೋಷಣೆ ಮಾಡಿಕೊಂಡು ಹೊರಟ್ಬಿಟ್ರು. ಆದರೆ ಅದು ಅವರಿಗೆ ತುಂಬ ಅವಮಾನ ಆಯಿತು. ಅವರು ಅವ್ರನ್ನ ಮಾತು ಆಡಿಸ್ತಿಲ್ಲ, ಅವ್ರಿಗೆ ಕರೆದಿದ್ದಕ್ಕೆ ಒಂದು ದಕ್ಷಿಣೆಯೂ ಕೊಡಲಿಲ್ಲ, ಅಥವಾ ಬ್ರಾಹ್ಮಣ ಮುತ್ತೈದೆಯರು ಅಂತಕ್ಕಂಥ ಒಂದು ಗೌರವ ಕೂಡ ಸೂಚಿಸಲಿಲ್ಲ. ಅವ್ರಿಗೆ ಅವಮಾನ ಆಯಿತು ಅನ್ನೋ ಒಂದು ದೃಷ್ಟಿಯಿಂದ ಅವ್ರನ್ನೆಲ್ಲ ಹಾಗೆ ಕಳಿಸ್ಬಿಟ್ರು. ಅದು ಸ್ವಲ್ಪ ಘರ್ಷಣೆ ಆಯಿತು.
ಈ ಬ್ರಾಹ್ಮಣ ಇವರು ಬಂದಿದ್ದವುಗಳು ಯಾವಾಗ ಕೂಗಾಟ ಮಾಡಿದ್ರೋ ಅವ್ರು ಹೊರಟು ಅವರಿಂದ ಇವರು ಅಟ್ಟಿಸ್ಕೊಂಡೋಗಿ ಒಂದು ಸ್ವಲ್ಪ ದೂರ ಮಾಡಿ ಸ್ವಲ್ಪ ಘರ್ಷಣೆ ಆಗಿದೆ. ಇದು ನಮ್ಮ ಕಿವಿಗೆ ಬಿತ್ತು. ಅದೇ ಇದನ್ನೇ ಉಪಯೋಗಿಸ್ಕೊಂಡು ನಾನಿವಾಗ ಹೇಳಿದ್ದ ಒಂದು ವಿಷಯವನ್ನು ಪದ್ಮನಾಭನಗರದ ಹೆಸರಿನಲ್ಲಿ ಉಪಯೋಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ಅದನ್ನು ನಾವು ಖಂಡಿಸ್ತೀವಿ. ನಾವು ಯಾವುದೇ ಕಾರಣಕ್ಕೂ ಆ ಓಟ್ ಹಾಕಲ್ಲ, ಘಂಟಾಘೋಷವಾಗಿ ಹೇಳ್ತೀವಿ. ನಾವು ನಾವು ತೀರ್ಮಾನ ಮಾಡೋದು ಅವ್ರಿಗೆ ಹಾಕಲ್ಲ ಅಂತ ಹೇಳಿದ್ವಿ.
ಓಟ್ ಹಾಕ್ತೀವಿ.
Silent sir,
ತಾವು ಗಮನಿಸಬೇಕು, ಅವ್ರಿಗೆ ಹಾಕಲ್ಲ ಅಂತ ಹೇಳಿದ್ವಿ.
silent sir.
ಅದರಿಂದ ಈ ಒಂದು ವಿಷಯದಲ್ಲಿ ನಾವು ಹೇಳ್ತಕ್ಕಂಥದ್ದು ಇಷ್ಟೇ, ನಾವು ಬ್ರಾಹ್ಮಣ ಕ್ಯಾಂಡಿಡೇಟು ಬಿ ಜೆ ಪಿ ಪಕ್ಷದಿಂದ ನಿಂತಿದ್ದಾರೆ. ಆದ್ದರಿಂದ ಇವತ್ತಿನ ದಿವಸ ನಾವು ಅವರಿಗೆ ಬೆಂಬಲವನ್ನು ಸೂಚಿಸ್ತೀವಿ.